ಪದ್ಮಶ್ರೀ ಪುರಸ್ಕೃತ ಡಾಕ್ಟರ ಜೋಗತಿ ಮಂಜಮ್ಮ ಅವರ ಸಾಧನೆ ಎಲ್ಲರಿಗೂ ಪ್ರೇರಣೆ ನೀಡಲಿ ಎಂದು ವೆಂಕಟೇಶ ಕಾಟವೆ ಅಭಿಪ್ರಾಯಪಟ್ಟರು. ಉತ್ತರ ಕರ್ನಾಟಕದ ಜಾನಪದ ನೃತ್ಯ ಪ್ರಕಾರವಾದ ಜೋಗುತಿ ನೃತ್ಯದ ನೃತ್ಯಗಾರ್ತಿ ಹಾಗೂ ಕರ್ನಾಟಕ ಜಾನಪದ ಅಕಾಡೆಮಿ ನಿಕಟಪೂರ್ವ ಅಧ್ಯಕ್ಷರು, ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದ ಡಾಕ್ಟರ ಜೋಗತಿ ಮಂಜಮ್ಮ ಅವರನ್ನು ವಿಕೆ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಯುವ ಮುಖಂಡರಾದ ವೆಂಕಟೇಶ ಕಾಟವೆ ಅವರು ಗೌರವಯುತವಾಗಿ ಸನ್ಮಾನಿಸಿ ಆಶೀರ್ವಾದ ಪಡೆದರು. ಹುಬ್ಬಳ್ಳಿಯ ತಮ್ಮ ನಿವಾಸದಲ್ಲಿ ಜೋಗಿ ಕಾಮನ್ ಮ್ಯಾನ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಡಾಕ್ಟರ ಜೋಗತಿ ಮಂಜಮ್ಮ ಅವರನ್ನು ಸನ್ಮಾನಿಸಿ ಮಾತನಾಡಿದ ಅವರು, ಲೋಕ ನಿಂದನೆ, ಸಾಮಾಜಿಕ ಬಹಿಷ್ಕಾರದಂತಹ ಸಮಸ್ಯೆಗಳನ್ನು ಎದುರಿಸಿ ಸಾಧನೆಯ ಹಾದಿಯನ್ನು ಮೆಟ್ಟಿ ನಿಂತ ಜೋಗತಿ ಮಂಜಮ್ಮ ಅವರ ಸಾಧನೆ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ಸಾಧನೆ ಹಾದಿಯಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳಿಗೆ ಭಾಜನರಾದ ಅವರ ಯಶೋಗಾಥೆ ಕೇಳಿ ನಾವೆಲ್ಲರೂ ನೊಂದವರಿಗೆ ಆಸರೆ ಆಗಬೇಕು ಎಂಬ ಭಾವನೆ ಮೂಡಿದೆ ಎಂದ ಅವರು, ಅವರ ಮಾರ್ಗದರ್ಶನ ನೂರಾರು ಕಲಾವಿದರಿಗೆ ದೊರೆಯಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಅಶೋಕ ಕಾಟವೆ, ಮಂಡಲ ಅಧ್ಯಕ್ಷರಾದ ಮಂಜುನಾಥ ಕಾಟ್ಕರ, ರಾಜು ಕಾಳೆ, ಪ್ರಮುಖರಾದ ಪ್ರವೀಣ ಪವಾರ, ಪ್ರವೀಣ ಕುಬಸದ, ಸಚಿನ ಪೂಜಾರಿ, ಅಮೃತ ಬಾಕಳೆ, ಬಾಬುಗೌಡ ಪಾಟೀಲ, ಶ್ರೀಧರ ಕಲಬುರಗಿ, ಮಂಜುನಾಥ ಊಟವಾಲೆ, ಅಮೃತ ಪವಾರ, ನಾರಾಯಣ ಹಬೀಬ, ಗೋಪಾಲ ಅರಸಿದ್ದ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಲೋಹಿತ ಬಸವ.
ವೆಂಕಟೇಶ್ ಕಾಟ್ವೆ ಸರ್ ಅವ್ರ ಮನೆಗೆ ಬಂದಿದ್ದು ತುಂಬ ಖುಷಿ ವಿಚಾರ. ಇವರ ಆಶೀರ್ವಾದ ಸದಾ ನಮ್ಮ ವೆಂಕಟೇಶ್ ಸರ್ ಮೇಲೆ ಇರಬೇಕು. ಹಾಗೆ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಶ್ರೀ ವೆಂಕಟೇಶ್ ಕಾಟ್ವೆ ಸರ್ ಅವರು ಎಮ್ ಎಲ್ ಎ ಆಗಲೇಬೇಕು. ನಾವು ಆಗೋ ತನಕ ಈ ಕೃಷ್ಣ ಪಾರ್ಕೆ ಚಲನಚಿತ್ರ.